ಡ್ಯಾನ್ಸಲ್ಲೂ ಹೆಚ್ಚಿಗೆ ಕುಣಿಯೋಕೆ ನಾವ್ ತಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
Thank you. ಬಹುಶಃ ಆಗ್ಲೇ ನಾಟಕದ ಪ್ರದರ್ಶನ ಪುನಃ ಅವರ ಆಯ್ನಾದ ಬೇಗ ಆಗ್ಲೇ ನಮ್ಮ welcome ಅಂತೀನಿ. ಫಸ್ಟ್ ಆಫ್ ಆಲ್ ಮಾತ ಕಲಾವಿದರಿಗೆ ನಿಕಲ್ನ ಸಕ್ಸಸ್ಗೆ ಉಬಾರದ ಮಣ್ಣದ ಮಾತ ಜನಕಲ್ನ ಪ್ರೀತಿದ ಶುಭಾಶಯನ ಸಂದಾಯ್ತು ಮಂತದೆ. ಬಹುಶಃ ಮಾರ್ನಿಮಿದ ಪೊರ್ತುಡು ಬೇತೆ ಬೇತೆ ವೇದಿಕೆ ಮಕ್ಕಳ ನೆತ್ತೊಂದು ಪೇರಿದ್ದದ ಕಾಲಘಟ್ಟಡೆ ಆನವೇನು ಮಾತೆಲ್ಲ ಬರಿಕಿದ್ದಿದ್ದು ನಮ್ಮ ಮಿತ್ತು ಮೊಕ್ಕಿದ್ದು ಬೈದರು ಬಂದಾಣ ಮಕ್ಕಳು ಉಬಾರದ ಈ ಕೂಟದ ಮಿತ್ತು ದೀತಿನ ಚಿತ್ರನ ಗೌರವ ಬಂದು ಎನ್ನೊಂದು ಸುರುಕಾದೆ ಮಾತೆಲ್ಲ welcome ಅನ್ನೋ ಚಿತ್ರ ಬರ್ತು. ನಮ್ಮೊಟ್ಟಿಗೆ ಜತಿಯಾದಿನ ಚಿತ್ತಿನ ಪರ್ಯಾತಿ ರಂಗಭೂಮಿಡೆ ಅತ್ತನಾಡ ಸಿನಿಮಾ ಸಿನಿಮಾ ರಂಗಡೆ ಬೆನ್ನಿ ಬೆನ್ನೊಂದು ಪುನಃ ಚಿತ್ತಿನ ಎನ್ನ ಬಾರಿ ಮೋಕೆದ ಫೇವರೇಟ್ the actor ಬಣ ತಪ್ಪ that is one and only Deepak Rai Panaje ಮೇರೆ ಅತ್ಯಂತ ಗೌರವಡೆ ನಮ್ಮ ಈ ಲೇಸಿಗೆ ಎತ್ಕೊಂಡು ಚಿತ್ರ ಬರ್ತು. ಶಾಲದ ಮಾನಾಧಿಕದ ಒಟ್ಟಿಗೆ ಇನ್ನು ನಮ್ಮ ಶಾಲ್ ಬಂದ ಜತುಳು ಅಪ್ಪನ ಕೊಡಿ ನಿಕಲ್ನ ಮಟ್ಟೆಲ್ಲಿಗೆ ಸಂದಾಯ್ತ ಪುನಃ ಚಿತ್ರ ಬಾರಿ ಪೊರ್ಲ ಕಂಡದ ಗಳಿಗೆ. ಅಂಚನೆ ನಮ್ಮ ಸುನಿಲ್ ಕಜನ ಒಟ್ಟಿಗೆ, ಅರ್ಜುನ್ ಕಜನ ಒಟ್ಟಿಗೆ ಜೊತೆ ಜೊತೆ ಅರೆಗಳ ಪ್ರೀತಿದ ಸ್ವಾಗತ ಕೊಡ್ತಾರೆ ಸಂದಾಯ್ತ ಮತ್ತೊಂದು. ಅಂಚನೆ ವೇದಿಕೆ ನಿಮಿತ್ತ ಜೊತೆಯಾದಿನ ಚಿತ್ರನ ಜ್ಯೋತಿ ಅಕ್ಕಗಳ ಪ್ರೀತಿದ ಸ್ವಾಗತ ನಮ್ಮ ಉಬಾರದ ಈ ಕೂಟದ ಜವನರ ಮಾತಾಡಲು ಪರವಾದ ಬಾರಿ ಮೌಖ್ಯದ ಸ್ವಾಗತ ಆಗ್ತೀರಿಗೆ. ಶಿವು ಅಳಿಕೆ ನಮ್ಮೊಟ್ಟಿಗೆ ಜೊತೆ ಇದ್ದೀರಿ. ಬಹುಶಃ ಇಸ್ತ್ರಿ ಪೊಡಿಯಾರ ಬಲ್ಲಿ ಬಣ್ಣ ಚಿತ್ರನ ಕಂಟ್ರೋಲ್ ದೀನಲ್ಲ ಕಡೆ ಕಾನಾಗ ಅಲಕ್ಕ ಪೊಡಿಯ ಅಂಚಾದೆ ಶಿವು ಅಳಿಕೆ ನಮ್ಮೊಟ್ಟಿಗೆ ಜೊತೆ ಆದಿರಿ. ಶ್ರೀಯುತ ಪದ್ಮನಾಭ ತುಮಿನಾಡ ನಮ್ಮೊಟ್ಟಿಗೆ ಜೊತೆ ಆದರೆ ಅರೆಗಳ ಪ್ರೀತಿದ ಸ್ವಾಗತ ಕೊಟ್ಟರೆಗಳು ಸಂದಾಯ್ತ ಮತ್ತೊಂದು. ಮಿಕ್ಸರ್ನ ಬಾಯ್ಡ ತಂದೆ ಮೂಕೊಡ್ಲ ತಿಂತಿನಾರು ಅವು ನಮ್ಮ ಪದ್ಮನಾಭ ಮನ್ಪಿಸ್ತನ ಖುಷಿ ನಮಗೆ. ಅಂಜನೆ ಬಾಬೇರಿ ಖ್ಯಾತಿದ ಪುಷ್ಪರಾಜರಿಗೊರ ಚಪ್ಪಾಳೆದ ಹೊರಟು ನಮ್ಮ ಪೊರ್ಲ ಗಂಟದಲ್ಲಿ ಸಿಗ ನಮ್ಮ ಎದುಕೊನುಗ. ಬಹುಶಃ ತುಳುನಾಡಿನ ನಮ್ಮ ಅಕ್ಕನ ಕಂಡನ್ನ ಮಾತ್ರ ಬಾವೆ ಒಂದಲೇ ತೊಂದಿದ್ದ ಆಣ ಏಪ ಸೂಪ್ರಂ ಸೋಬತ್ತನ ತೂಲೆ ಏರೆಗ್ಲ ಆಜನ ಬಾವೆ ಅಂಚಾದ ಪುಷ್ಪಣ್ಣಗಳ ಬಾರಿ ಮುಖ್ಯದ ಸ್ವಾಗತ. ಶಿವ್ ಅಳಿಕೆ ಆಡೆ ಐದು ಒಟ್ಟಿಗೆ ವಿಜಯ ಹರಿ ನಮ್ಮೊಟ್ಟಿಗೆ ಜೊತೆ ಅದೇರೆಗ್ಲ ಅತ್ಯಂತ ಗೌರವದ ಸ್ವಾಗತ ಮುಟ್ರೆಗಳು ಸಂದಾಯ್ತ ಮತ್ತೊಂದಲ್ಲ ತುಳುವಪ್ಪೆನ ಕೊಡಿ ಅರ್ನ ಪುಗೆಲ್ಗೆ ಸಂದಾಯ್ತ ಅವಳು ಐದು ಒಟ್ಟಿಗೆ ಉಬಾರಡೆ ನಡೆದ ಪುನಚಿತ್ರ ಟೀಮ್ ಅಘೋರ ಉಬಾರದ ಈ ಪಿಲಿ ಪಚ್ಚ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವದ ಸ್ವಾಗತ ಸಂದಾಯ್ತ ಮಕ್ಕಳು.
ಬಹುಶಃ ಕನ್ನಡ ಚಿತ್ರರಂಗಡಿ ಬಾರಿ ಮಲ್ಲ ಮಟ್ಟದ ದಾಖಲೆಯನ್ನು ಬರೆಯೊಂದು ಪುಣ ಚಿತ್ರನ ಚಿತ್ರ ಅವು ಸು ಫ್ರಮ ಸೊ. ಐಟ್ಲೆಂಗ್ಲೆ ಬಾರಿ ಪೆರ್ಮೆದ ಖುಷಿತ ವಿಚಾರದಾದ ಬಗ್ಗೆ ನಗ ನಮ್ಮ ತುಳುನಾಡದ ಮಾತ ತುಳು ಕಲಾವಿದರ ಅಭಿನಯ ಮಾಡಿದ ಚಿತ್ರ ಪಿಕ್ಚರ್ ಮಾಡಿದ ಚಿತ್ರನ ಆ ಅಭಿಮಾನ ಎಂಕ್ಲೆ ದೀಪಕನ್ನ ಅಂಚಾದೆ ಮಾತಿರೆಲ್ಲ ಬಾರಿ ಅರ್ತಿ ಬಿಡ್ತಿಟ್ಟು ನಮ್ಮ ಮೊಕ್ಕಡೆ ಎದುಕೊಂಡಾಂಡೆ. ಈತ ಜನ ಕಲಾವಿದರು ನಮ್ಮ ವೇದಿಕೆಗೆ ಅತ್ತನ ನಮ್ಮ ಊರಿಗೆ ಬತ್ತಿ ಪಕ್ಕ ಅಕ್ಲೇಡ ಪಾತೆರ್ ಪಾನವು ಅತ್ತ ನನ್ನ ಅಕ್ಕಲು ನಿಕಳ ಪಾತೆರ ಎಂಕಲ್ ಆತೆ ಕರ್ತವ್ಯ ಬಂದೆ ನಂದು. ಶ್ರೀಯುತ ದೀಪಕ್ ರೈ ಪಾಣಾಜೆ ಇರ್ನ ಪಾತೆರಗ ನಮ್ಮ ಉಬಾರದ ಮಣ್ಣು ಕಾತೊಂದುಂಡು.
ಸರಿ. ಸಹಸ್ರಲಿಂಗೇಶ್ವರ ದೇವರನ್ನ ಆಶೀರ್ವಾದ ನಡೊಂದು ಹಿರಿಯಕ್ಲ ಮಾತೆ ಎದುರುಳ್ಳಾರು ಮಾತೆನ ಆಶೀರ್ವಾದ ಇಡ ಬತ್ತಿನ ಮಾತೆನೆಲ್ಲ ನಮ್ಮ ಈ ತಂಡದ ಮಿತ್ತು ಆಶೀರ್ವಾದ ಮಲ್ತಿನ ಮಾತ್ರೆಲ್ಲ ಸೊಲ್ಮೆ ಸಂದ ಒಂದುಲ್ಲೆ. ನೀರು ಪನ್ಪಿನದು ಮಲ್ಲ ಇಡೀ ಕಾತೊಂದು ಪುನದು ಮಲ್ಲ ಪಾತೆರ ಪಾತೆರ ಗೊತ್ತಿಲ್ಲ ನಮಕ್ ಅದಲ್ಲ ಡೈಲಾಗ್ ಕೊಂಡ ಮಾತ್ರ ಪಾತೆರ ಆಪಿನಿ. ಅವು ಮಸ್ತ್ thank you ಇಡೀ ಎತ್ತಿನಿಕ್ ಪ್ರೀತಿ ದೀದ ಬೈದ ನಿಕ್ಲ ಪ್ರೀತಿ ದೀದ್ ಲೈದಾರೆ ಅಲ್ತು ಪಾಪ ರೋಡ್ದಲ್ಲಿ ಪಡೆದೆ ನಿಂಗೆ ಲೆತ್ತೊಂಬತ್ತಿನ ರೀತಿ ಆ ಮೋಕೆ ತುಂಡ ಎಬ್ಬಲ ಮದಪರಿಚಿ ಅಗೋರ ಟೀಮ್ ಬಾರಿ ಮಲ್ಲ ಬೇಲೆ ಮಲ್ತೊಂದುಂಡು, ಬಾರಿ ಖುಷಿತ ವಿಚಾರ. ನನಾತ್ ಇಂಚಿನ ಒಂಜಿ ಬೇತೆ ಬೇತೆ ಕಾರ್ಯಕ್ರಮ ಮಲ್ಪುಲಕ್ಕೆ ಆವಡಿ ಈ ವೇದಿಕೆಡ್ ಬೇತೆ ಬೇತೆ ಪ್ರತಿಭೆಲೆಗ್ ಪೂರ ಅವಕಾಶ ಕೊರೊಂದುಲ್ಲಾರೆ. ಖಾಲಿ ಬಿಲಿ ನಲಿಕೆ ಬಂಡ ಬಿಲಿ ನಲಿತದ ಮಾತ್ರ ಅಡಿಗೆ ಬಿಡುಪಿನ ಅಂತ ಬೇತೆ ಬೇತೆ ಕಾರ್ಯಕ್ರಮ ಮಲ್ತೊಂದುಲ್ಲಾರೆ. ಇನ್ನಿದ್ದ ಕಡೆ ಡ್ಯಾನ್ಸ್ ಮಲ್ತಿನ ಸುಣ್ಣಕನೆ ಗೊತ್ತಾಪುಂಡು ಒಡೆಗೋ ರೀಚ್ ಆಪೇರು ನನ್ನ ದುಂಬುಗು ಖಂಡಿತವಾದ್ಲ ಮಲ್ಲ ಮಲ್ಲ ವೇದಿಕೆ ತಿಕ್ಕಲೆಕ್ಕ ಕಡೆ ಡ್ಯಾನ್ಸ್ ಮಲ್ತೇರಿ. ಅಗೋರ ಟೀಮ್ ದಕ್ಲೆಗ್ ಮಸ್ತ್ ಸೊಲ್ಮೇಲೆ ಈತ್ ಜನ ಲೆತ್ತ ಬೈದ ಮಾತೆಲ್ಲ ಬರ್ಪಿ ನಡೀತೇರು, ರಾಜ್ ಶೆಟ್ಲ ಬರ್ಪಿ ನಡೀತೇರು, ಶನಿಲ್ ಗೌತಮ್ ಅವಡು, ಜೆ ಪಿ ಅವಡು, ಪ್ರಕಾಶ್ ಅವಡು. ಪ್ರಕಾಶ್ ಮೈಸೂರು ಇಡೆ ಬರ್ರ ಬಂತೆ ಬಂದು ಲೊಕೇಶನ್ ಪಾಡ್ದೆ ಏತ್ ಬರ್ತಾನ ಇಡೆ ಬತ್ತು ಪೋಲೆ ಬಂದು ಬಾಕಿ ಅಕ್ಲೆ ಬೇತೆ ಬೇತೆ ಕಡೆ ಪೋಯಾರ ಎತ್ತಿನೇಡು ಅಕ್ಲೆ ಇಡೆ ಬರ್ರ ಐಜಿ. ಮಸ್ತ್ thank you ಇಡೆಲ್ಲ ಈದಿನಕ್ಕೆ ನಿಕ್ಲ ಪ್ರೀತಿ ಆಶೀರ್ವಾದ ನನ್ನ ಅದೇ ಎಂಗ್ಲ ಈ ತಂಡದ ಮಿತ್ತು ಉಪ್ಪಡು ನನ್ನ ಬರ್ಪಿನ ಚಿತ್ರಗಳಿಗ್ಲ ನಿಕ್ಲ ಆಶೀರ್ವಾದ ಉಪ್ಪಡು ಬಂದು ಕೇನೊಂದಲ್ಲೇ. ಕಾಂತಾರ ಬಂದ್ಪಿನವು ಅಕ್ಟೋಬರ್ ಸೆಕೆಂಡ್ ರಿಲೀಸ್ ಆವೊಂದುಂಡು, ಅವೆಕ್ಲ ನಿಕ್ಲ ಆಶೀರ್ವಾದ ಉಪ್ಪಡು. Thank you ಇಡೆಲ್ಲ ಎತ್ತಿನಿಗ್ ಅಗೋರ ಟೀಮ್ ದಕ್ಲೆಗ್ ಮಾತೆರೆಗ್ಲ thank you.
ದೀಪಕನ್ನ ಬಾರಿ ಪೊರ್ಲುದ ಪಾತ್ರಗೆ ಬಾರಿ ಮೋಕೆದ ಧನ್ಯವಾದ ದೀಪಕನ್ನ. ಆಯ್ತ ಒಟ್ಟಿಗೆ ಸು ಫ್ರಮ್ ಸೋತ ಕಮ್ಮಿದ ಮಂತ್ರವಾದಿ ಅಂಚಾದೆ ಅರ್ಜುನ್ ಅನ್ಯ ನಮ್ಮೊಟ್ಟಿಗೆ ಜೊತೆ ಅಂದ್ರೆ ಅರ್ಜುನನ್ನ ಈ ಪೊರ್ತುಡು ಇನ್ನೊಂಜೆರಡು ಬಂಗಾರದ ಪಾತ್ರೆ ಎಂಕಲ್ನ ಕಿಬಿಕ್.
ಮಾದರಿಗಳ ನಮಸ್ಕಾರ. ಸುರುಕಾದ್ ಸಾಸಲಿಂಗೇಶ್ವರ ದೇವರು, ಅಂಚನೆ ಮಹಾಕಾಳಿ ಅಪ್ಪೆ, ಲಕ್ಷ್ಮೀ ವೆಂಕಟರಮಣ ದೇವರು, ಆಯ್ರತ ಕಲ್ಕುಡ ಕಲ್ಲುಟ್ಟಿ, ಅಂಚನೆ ವೀರಾಂಜನೇಯ ದೇವರಿಗೆ ತಲೆದಗ್ಗಾದ, ಅಂಚನೆ ಈ ಒಂಜಿ ಪೊರ್ಲಗಂಟದ ಕಾರ್ಯಕ್ರಮಗ್ ನಮ್ಮನ್ನ ಮೋಕೆಡ್ ಲೆತ್ತಿನಂಚಿನ ಟೀಮ್ ಅಗೋರಗ್ ಸುರುಕಾದ್ ನಮ್ಮ ಮಾತೆರ್ಲ thanks ಪನೊಂದುಲ್ಲ. ಬಾರಿ ಎಡ್ಡೆ ವೇದಿಕೆ, ಎಡ್ಡೆಡ್ಡೆ ಕಾರ್ಯಕ್ರಮ ಇನಿ ನಡಪೆರುಂಡು. ಅಂಚನೆ ನಿಕ್ಲೆಡ್ದು ನನಾತ್ ಎಡ್ಡೆಡ್ಡೆ ಪ್ರೋಗ್ರಾಮ್ಸ್ ನನಾತ್ ಉಬಾರ್ಡ್ ನನಾತ್ ಬರಡ್.
ಅಂಚನೆ ನಮ್ಮಂಚಿನ ಕಲಾವಿನಕಲ್ನ ಮಿತ್ತು ನಿಕಲ್ನ ಮೋಕೆ ವಯಪಲ ಉಪ್ಪಡಂದು ಕೇನೋದಿಲ್ಲ. Thank you.
Thank you. ಆಯ್ತು, ಒಟ್ಟಿಗೆ ಎಕಡಾದ ಬಂಡಲಕ್ಕನೆ ನಮ್ಮ ತುಳುನಾಡಡಿ ಎಂಚ ಬಂದ ಕೇಳಾಗ ಅಕ್ಕನ ಕಂಡನ್ ನಮ್ಮ ಬಾವೇರು ಬಂದಲೆಪ್ಪ. ಅಡ್ ಇಡೀ ದೇಶ ಅಂತಾರಾಷ್ಟ್ರೀಯ ಮಟ್ಟದಾಗ್ಲಿಕ್ಕೆ ಇನ್ನಿಕಾನಾಗ ಬಾವೇರಾದ ಪುಣ ಚಿತ್ರನ ಪುಷ್ಪಣ್ಣನ ಪಾತ್ರಕ್ಕೆ ಮಾತ್ರ ಕೆಬಿ ಪುಣ ಚಿತ್ರ ಹೊರತು ಬಹುಶಃ ಬಾವೇರ್ನ ಒಂದು ಆಕ್ಟಿಂಗ್ ಏನೇ ಮತ್ತ ಖುಷಿ ಆದ ಕೈ ಮಿತ್ತ ಬಂದ. ಓಕೆ, ಪೀಂಟವನಾರೆ ಒಂಚೂರು ಬಾವೇರ್ನ ಪೀಂಟ ಕಾಣ ಪದ್ಯ ಅರ್ಧ ಪದ್ಯ ರೆಡಿ ಬಂದಿದೆ. ಆಯ್ತು, ತುಂಬ ಬಾವೇರ್ನ ಪಾತ್ರ ಕೇಂದ್ರ ನಮ್ಮ ಉಪಾರ ಕಾತೊಂದುಂಡು.
ಛೆ. ಮಾತೆರಿಗ್ಲ ನಮಸ್ಕಾರ. ಟೀಮ್ ಅಗೋರ ಬಾರಿ ಪೊರ್ಲುದ ಕಾರ್ಯಕ್ರಮವನ್ನು ಮೂಲ ಆಯೋಜನೆ ಮಲ್ದಿರಿ. ಈ ಪೊರ್ಲುದ ಕಾರ್ಯಕ್ರಮಕ್ಕೂ ಈ ಸೂಪ್ರಂಸೋ ತಂಡನ ಮಾತೇನೆಲ್ಲ ಎದುಕೊಂಡಾರ ನಿಗಳು. ಬರೀ ಖುಷಿ ಆಪುಂಡು. ಈತ ಮಲ್ಲ ವೇದಿಕೆಡು ಎಂಕುಲು ಬತ್ತದು ಮೂಲು ನಿಕ್ಲೇನು ತೀಯರ್ ಒಂಜಿ ಅವಕಾಶ ತಿಕ್ಕಂಡು. ಐಕೆ ಒಂಜಿ ಕಾಲ ಕೂಡ್ದು ಬರಡು ಅನ್ಪುನು. ಜೆ ಪಿ ಸೂಪ್ರಂಸೋ ಫಿಲ್ಮ್ ಮಲ್ಪೊಡಾಂಡು ಯಾನ್ ನಿಕ್ಲೆಗ್ ಮಾತೆರೆಗ್ಲ ಬಾವೆ ಆವಡಾಂಡು. ಅವಕ್ಕೆ ಪನ್ಪುನ ಟೈಮ್ ಒಂದು ಆ ಬಾವೆ ಆಯ್ನೆಟ್ ಎಂಕ್ ಒಂಚೂರು ಪುದರ್ ಬತ್ತಂಡು. ಆ ಪುದರ್ನ ನಿಕುಲು ಮಾತೆರ್ಲ ಮೋಕೆಡ್ ಬಾವ ಬಾವ ಅಂದ್ ಲೆತ್ತೊಂದುಲ್ಲಾರು. ಖುಷಿ ಆಪುಂಡು ಮಾತೆರ್ಲ ಬಾವೆ ಬಾವೆ ಅಂದ್ ಲೆಪ್ಪುನ ಖುಷಿ ಆಂಡ. ದಯಪಂಡ ಆ ಪಾತ್ರದ ಮುಖೇನ ಆ ಪಾತ್ರದ ಪಾತ್ರನ ತೂದು ಆ ಪಾತ್ರದ ಪುದರ್ನೆ ನಾನು ಲೆತ್ತೊಂದುಲ್ಲೇರತ್ತ. ಅಂಚಣ್ಣ ನಿಕ್ಲೆಗ್ ಆ ಪಾತ್ರ ನಾಟಂಡು ಹೆಂಗ್ ಗೊತ್ತಾಂಡು, ಖುಷಿ ಆಂಡ್. ಇಂಚೆನೆ ಎಡೆಡ್ಡೆ ಪ್ರೋಗ್ರಾಮ್ಲೇನು ಅಗೋರ ಮಲ್ತೊಂದುಪ್ಪಾಡು, ದೇವಿರಕ್ಲೆಗ್ ಎಡ್ಡೆ ಮಲ್ಪಾಡು. ಇಂಚೆನೆ ದೇವಿರು ಮಲ್ಲ ಮಲ್ಲ ಪ್ರೋಗ್ರಾಮ್ ಮಲ್ಪುನಂಚಿನ ಶಕ್ತಿ ಕೊರಡು ಬಂದು ಯಾನಕ್ಕೆ ಏನೊಂದುಲ್ಲೆ. ಅಂಚೆನೆ ನನಾತ್ ಫಿಲ್ಮುಲು ಬರ್ಪುಂಡು ತುಳು ತುಳುನಾಡ್ದ ಈ ಫಿಲ್ಮುಗು ಮಾತೇರ್ಲ ಇಂಚೆನೆ ಸಪೋರ್ಟ್ ಮಲ್ತೊಂದು ಪುಲಿಂದ ಯಾನಕ್ಕೆ ಏನೊಂದುಲ್ಲೆ. ನಮಸ್ಕಾರ.
ಬಾವೇರ್ ಖಾಲಿ ಪಾತ್ರನ ಮಾತ್ರ ಯಾವ ನನಗೆ ಆ ನಳಿನಿ ಬರುಚ ಬಾವೇರ ಇದು ಮಾತ್ರ ಜನಕ್ಕೂ ಕಾತುದಿದ್ದೀನಿ ಅವನಿರ್ನ ಡೈಲಾಗ್ಗೋಸ್ಕರ. ಅಂಚ ಡೈಲಾಗ್ ಬಂಡ ಹಿಂಗ ಉಪಾರದ ಜನಕ್ಕೆ ಕೊಡಲ್ಲ ಖುಷಿ ಆಗ
ಡೈಲಾಗ್.
ನಳಿನಿ, ನನ್ನ ಶರ್ಟ್ ಕೊಡು, ನಾನು ಹೋಗುದು. Thank you.
ಬಹುಶಃ ಮಾತ ಕಲಾವಿದರುಗಳ ಕೊಡೋರು ಬುಕ್ಕರ ಬಾರಿ ಮುಖ್ಯದ ಧನ್ಯವಾದ ಸಂದಾಯ್ತ ಮಾಡ್ತಾ ಹೊರಟು ಅನ್ಯರ ಡೀಜದಾರೆ ಒಂಚೂರು ಬಾವೇರ್ನ ಪದ್ಯ ಬೀಂಟ ಅಂಡ ಈ రెండు ಸ್ಟೆಪ್ ಪಾಡಿನ ಹೆಂಗ ಬಾರಿ ಖುಷಿ ದೀಪಕರೆ. ಆಯ್ತು, ಒಟ್ಟಿಗೆ ಅರ್ಜುನನ್ನ ಪುಷ್ಪನ್ನ ಮಾತೆಲ್ಲ ಒಂಜಿ ಅಲ್ಪದೆ ಒಂಜಿನ ಅಲ್ಪದೆ ಒಂಜಿ ಕೈ ಜರ್ತನಲ್ಲ ಒಂಜಿ రెండు ಫಸ್ಟ್ ಸ್ಟೆಪ್ ಪಾಂಡಲ್ಲ. ಆಹಾ ಆ ಓಕೆ, thank you. ಮೋಕೆ ಬಚ್ಚನಕ್ಕೆ ಮಾತರಿಗಳ ಕೊಡೋರು ಬೊಕ್ಕರ ವಂದನೆ ಸಂದಾಯ್ತು ಬಂದಿದೆ. ಏನಾದ್ರು ಪಿಕ್ಚರ್ ನಿಕ್ಲೆನ್ ತೂಪುನ ಚಿತ್ರ.